ಅಜ್ಜ, ಏನು ಮಾಡಕತ್ತೀಪ್ಪ?
ಕುರಿಗಾಯಿ ಕೊಡ್ಲಿ.
ಕುರಿಗಾಯಿ ಕೊಡ್ಲಿ ಮಾಡಕತ್ತೀರನ್ರಿ?
ಹಾಂ
ಬಾ ಬಾ ಬಾ. ಏ ಮಸ್ತ್ ಐತಲ್ರಿ.
ಹಾಂ, ಮಸ್ತ್ ಐತಿ ಅಲ್ಲ?
ಏ ಸೂಪರ್ ಐತ್ರಿ.
ಏ ಆಗ ಗಿಡ ಕಡ್ದು ಬಿಟ್ರೆ ಕಟ್ಟನ ಹೋಗ್ಕ.
ಹೌದಲ್ರಿ?
ಹ್ಞೂ,
ಕೊಡ್ಲಿ ಏನು ಕಾವು ತಯಾರು ಮಾಡಕತ್ತೀರಿ ಅಜ್ಜ?
ಕಾವು ರೆಡಿ ಮಾಡಕ್ಕಂತೀವಿ ನೋಡ್ರಿ.
ಮಾಡಿ ಮಾಡ್ರಿ, ಮಸ್ತ್ ಮಾಡಿ. ಎದ್ರದ್ದು ಅಜ್ಜ ಅದು ಕಟ್ಟಿಗೆ?
ಇದ್ರ ಬೆಟ್ಟದ ನೋಡ್ರಿ ಇದು.
ಹ್ಞೂ, ಬೆಟ್ಟದ
ಹ್ಞೂ,
ಬೆಟ್ಲ ಬೆಟ್ಲ
ಬೆಟ್ಲ. ಹ್ಞೂ ಹ್ಞೂ.
ಟೆಂಟ್
ಅದಕ್ಕೆ ಮಾಡಿಸಿದ್ರಿ ಇದನ್ನ?
ಜಾಲಿ ಗಿಡ ಕಡಿಯಾಕ ರೀ.
ಜಾಲಿ ಕಡೆ ಮಾತಾಡ.
ಜಾಲಿಗಿಡ ಜಾಲಿಗಿಡ ಸೋರಕ್ಕ.
ಜಾಲಿ ಜಾಲಿ ಗಿಡ ಸವರಕ್ಕೆ ರೀ. ಹ್ಞೂ ರೀ.
ಹಾಂ ಹಾಂ.
ಕುರಿಗೆ ಜಾಲಿ ಗಿಡ ಸರ್.
ಜಾಲಿ ಗಿಡ ಜಾಲಿಕಾಯಿ ಬಿಡಕ್ಕೆ ರೀ ಇದು ಕೊಡ್ಲಿ.
ಈಗ ಮಾಡಿಸಿರಲ್ಲ, ಎಷ್ಟು ದಿನ ಬರುತ್ತೆ ಇದು?
ಏ ಇದು ಜೋಪಾನ ಮಾಡಿದ್ರೆ ಒಂದು ಎರಡು ಮೂರು ವರ್ಷ ಬರ್ತದೆ ರೀ.
ಜೋಪಾನ ಮಾಡಿದ್ರೆ ಎರಡು ಮೂರು ವರ್ಷ ಬರುತ್ತೆ.
ಹ್ಞೂ ಹ್ಞೂ.
ಹಾಂ, ಅದು ಮೇಲೆ ತಾಮ್ರದ ಐತಲ್ಲ ಅದು?
ಇದು ಎಲ್ಲ ಹಿತ್ತಾಳೆ ರೀ ಇದು.
ಹಿತ್ತಾಳೆ ಚಂದಕ್ಕೆ ಹಾಕೈತ್ರಿ.
ಚಂದಕ್ಕೆ ತಾಮ್ರದ ಅನ್ನದ ಏನು ಕಬ್ಬಿಣದ ರೀ?
ಹಿತ್ತಾಳೆ ರೀ.
ಹಿತ್ತಾಳೆ ಹಿತ್ತಾಳೆ ರೀ.
ಹಿತ್ತಾಳೆದೇನ್ರಿ ಅದು? ಹಾಂ ಹಾಂ. ಎಲ್ಲಿ ತಂದಿರಿ ಅದನ್ನು?
ಇದು ಬೇರ್ನಕಳ್ಳಿ ತಂದಿರಿ.
ಹಾಂ,
ಬೇರ್ನಕಳ್ಳಿ.
ಬೇರ್ನ ಕಳೆ.
ಬೇರ್ನಾಕಳ್ಳಿ.
ಹ್ಞೂ, ಅಲ್ಲೇ ಮಾಡ್ತಾರೆ ರೀ ಅವ್ರು.
ಅಲ್ಲೇ ಎಲ್ಲ ಸಿಗವನ್ರಿ ಇಂಥವು ನಿಮ್ಮ ಕುರಿಗಾರ ಸಾಮಾನು?
ಹ್ಞೂ, ಅಲ್ಲೇ ಮಾಡ್ತಾರೆ ರೀ.
ಹಾಂ, ಅಲ್ಲಿ ಕುರಿಗಾರ ಸಾಮಾನು ಏನೇನು ಸಿಗ್ತಾವ್ರಿ ಅಲ್ಲಿ?
ಕುಡ್ಗೊಲು ಮಾಡ್ತಾರೆ, ಕೊಡ್ಲಿ ಮಾಡ್ತಾರೆ.
ಹಾಂ,
ನಾವು ಯಾವ ಥರ ಮಾಡತ್ತೆ ಆ ಥರ ಮಾಡ್ತಾರೆ.
ಯಾವ ಥರ ಅಂತೀರಿ ಆ ಥರ ಮಾಡ್ತಾರೆ.
ಹ್ಞೂ ಹ್ಞೂ.
ಹಾಂ,
ಕತ್ರಿ, ಕುಡ್ಗಲ್ಲು, ಕೊಡ್ಲಿ ಎಲ್ಲ ಬರ್ತಾವ್ರಿ ಅಲ್ಲಿ.
ಏನೇ ಏನೇನು ಬರ್ತಾವೆ ರೀ?
ಕುರಿ ಕೊಡ್ಲಿ, ಕತ್ರಿ, ಮತ್ತು ಇವೆಲ್ಲ ರೈತರ ಸಾಮಾನು, ಬಾಯಿ ಬಡಗ ಇವೆಲ್ಲ ಮಾಡ್ತಾರೆ ರೀ ಅವ್ರು.
ಹಾಂ ಹಾಂ ಹಾಂ. ಹ್ಞೂ ಹ್ಞೂ.
ಹ್ಞೂ, ಹೌದು ರೀ, ನಾವು ಕುರಿ ಕಾಯೋರು.
ಕುರಿ ಕಾಯರ್ ನೀವು? ಹಾಂ, ಈಗ ಎದಕ್ಕೆ ಬಂದಿರಿ ಇಲ್ಲಿ?
ಕೊಡ್ಲಿ ಹಾಕ್ಸ್ಯಂಡ್ ಹೋಗಕ್ಕೆ ಬಂದೀವಿ ರೀ.
ಕೊಡ್ಲಿ ಹಾಸ್ಕೊಂಡು ಹೋಗಿ ಬಂದಿರಾ?
ಹ್ಞೂ ರೀ.
ಇದು ಎದಕ್ಕೆ ಬರುತ್ತೆ ರೀ ಕೊಡ್ಲಿ ಇದು?
ಕುರಿ ಜಾಲಿ ಗಿಡ ಸವರ್ಸ ಸವ್ರಕ್ಕೆ ಬರ್ತಾರೆ ಅದು.
ಜಾರಿ ಗಿಡ ಸಾವಿರಕ್ಕ.
ಹ್ಞೂ,
ಹಾಂ ಹಾಂ. ನಿಮ್ಮ ಹಟ್ಟಿ ಎಲ್ಲೈತೆಪ್ಪ ಅಣ್ಣ?
ಗುಳೇದಡಿ ಹೋಗೈತೆ ರೀ ನಮ್ಮದು.
ಗುಳೆ ದಡಿ ಹೋಗೈತೆನ?
ಹ್ಞೂ ರೀ.
ಎಷ್ಟು ಅದಣ್ಣ ಕುರಿ?
ನಮ್ಮ ಒಂದು ಎರಡು ನೂರು ಅದಾವೆ ರೀ.
ಎರಡು ನೂರು ಇದಾವಲ್ಲ.
ಹ್ಞೂ ರೀ.
ಕುರಿ ಹಟ್ಟಿಗೆ ಹೋಗೋಣ?
ಹಾಂ, ಬರ್ರಿ.
ಹಾಂ, ನೋಡಿ ಬರಮ್ಮ.
ಹ್ಞೂ, ಬರ್ರಿ ಸರ್. ಹಾಂ, ಬರ್ರಿ ಬರ್ರಿ.
ಎಷ್ಟು ವರ್ಷದಿಂದ ಕುರಿ ಕಾಯಕತ್ತೀರಿ?
ಏ, ನಾವು ಸಣ್ಣವ್ರಿದ್ದಾಗಿಂದ ಕುರಿ ಕಾಯ್ದೀವಿ ರೀ.
ಸಣ್ಣರಿದ್ದಾಗಿಂದ?
ಹ್ಞೂ ರೀ.
ಹಾಂ.
ಹ್ಞೂ, ಸಣ್ಣವ್ರಿದ್ದಾಗಿಂದಲೂ.
ಹ್ಞೂ ಹ್ಞೂ. ನಿಮ್ಮ ಹೆಸರೇನಣ್ಣ?
ನಮ್ಮ ಹೆಸ್ರು ಛತ್ರಪ್ಪ ರೀ.
ಚಿತ್ರಪ್ಪ.
ಹ್ಞೂ ಹ್ಞೂ
ಹಾಂ ಹಾಂ. ಇವರು ಈಗ ನಿಮ್ಮ ಇದನ್ನ ಕೊಡ್ಲೇನ ಇದನ್ನ ಮಾಡಕತ್ತಾರನ್ರಿ ಅವ್ರು? ಏನು ಅದು ಚೂಪ್ ಮಾಡಕತ್ತಾರ?
ಹ್ಞೂ, ಇದು ಹ್ಞೂ ತಿಕ್ಕಕತ್ಯಾರ ರೀ.
ಯಜ್ಜ, ಏ ಏನು ಮಾಡಕತ್ತಿ ಅಜ್ಜ? ಯಜ್ಜ, ಏನು ಮಾಡಕತ್ತಿ ಅಜ್ಜ?
ಏನು ಮಾಡಕ್ರಿ ಸರ? ಈ ಕೊಡ್ಲಿ ಕೊಡ್ಲಿ ಐತಲ್ರಿ, ಇನ್ನು ಗಿಡ ಸವರಕ್ಕೆ ಬೇಕಂತ್ರಿ, ಅದಕ್ಕೆ ಮಸ್ತ್ ಕೊಡಕ್ಕಂತೀನಿ.
ಹ್ಞೂ ರೀ, ಮಸ್ತ್ ಕೊಡಕತ್ತೀನಿ ಅಜ್ಜ. ಬೆಳಗ್ಗೆ ಬೆಳಗ್ಗೆ ಈ ಥರ ಏನು ಬಂದರೂ ಮಾಡಿಕೊಡ್ತೀರಿ?
ಎಲ್ಲದು ಮಾಡ್ತೀವಿ ರೀ.
ಮಾಡಿಕೊಡ್ತೀರಿ.
ಹ್ಞೂ ಹ್ಞೂ.
ಹಾಂ, ಕೊಡ್ಲಿ ಕಾವು ಹಾಕಿ ಕೊಡೋದು ಚ.
ಕೊಡದ ಕೊಡ್ಲಿ, ಕಾವು, ಚೆಲಿಕಿ ಎಲ್ಲ ಮಾಡಿಕೊಡ್ತೀವಿ.
ಹ್ಞೂ ಹ್ಞೂ ಹ್ಞೂ. ಈ ಕುರಿಗಾರಿಗೆ ಏನೇನು ಮಾಡಿಕೊಡ್ತೀರಿ ಅಜ್ಜಾರ್ ನೀವು?
ಕುರಿಯರ್ಗೆ ಏನು ರೀ, ಕೊಡ್ಲಿಗಾವು ಕೊಡ್ಲಿ, ಮತ್ತೇನು ಮಾಡ್ಕೊಡೋದು?
ಅಲ್ಲ, ಈ- ಈಗ ಅವರು ಏನಾರ ಇವು ಕೆ- ಹಿಂಗ ಮಗ್ಲು ಹಾಕ್ಯಂತಾರಲ್ಲ, ಅವು ಏನಜ್ಜ?
ಚೀಲ ಚೀಲ
ಚೀಲ.
ಹೊಟ್ಟಿಚ್ಚಲ್ಲ.
ಹೊಟ್ಟೆ ಚೀಲ.
ಏ ಅವ್ರು ಇವ್ರ ಕಡೆ ಸಿಗಲ್ಲ ರೀ ಅದು.
ಅವನು ಮಾಡಿ ಕೊಡ್ತೀರೇನ ಅಜ್ಜಾರ?
ಏ ಇಲ್ಲ ರೀ, ನಮ್ಮ ಕಡೆ ಇಲ್ಲ ಇಲ್ಲ ರೀ.
ಅವ್ನು ಮಾಡಲ್ಲನ? ಮತ್ತು ಇವು ಕಾವು
ಕಾವು ಕೊಡ್ಲಿ.
ಕೊಡ್ಲಿ ಅಣದು ಅಣದನು ಕೊಡ್ತೀರಿ?
ಹ್ಞೂ
ಹಾಂ, ಕುಲಿ ಮಿಲೆ ಐತಿ ನಿಮ್ದು.
ಹ್ಞೂ
ಇದ ಕುಲ್ಮಿ ಒಳಗೆ ಕಾಸಿ ಬಡ್ದು ಕೊಡ್ತೀರಿ.
ಹ್ಞೂ ರೀ.
ಹಾಂ ಹಾಂ ಹಾಂ. ಇವೆಲ್ಲ ನಿಮ್ಮ ಮೊಮ್ಮಕ್ಳೇನೆ ಅಜ್ಜ ಹಿಂದೆ ಕುಂತಾವಲ್ಲ?
ಹ್ಞೂ ರೀ.
ಹಾಂ, ಚಲೋ ಅದಾವ ಅಜ್ಜ, ಚಲೋ ಅಜ್ಜ ಅಜ್ಜ. ಇವು ಎಲ್ಲ ಕಲ್ಕಂದಾರೇನ ಅಜ್ಜ ಎಲ್ಲ ಮಕ್ಕಳು, ನಿಮ್ಮ ಮೊಮ್ಮಕ್ಕಳು?
ಮಕ್ಳು ಕಲ್ತಿಲ್ಲ ರೀ, ಮೊಮ್ಮಕ್ಳು ಕಲ್ತಾರೋ ಏನು ಮಾಡ್ತಾರೆ ನೋಡ್ರಿ.
ಹಿಂದೆ ಮಾಡಕ್ಕುಂತಾನೆ ಅಜ್ಜ, ಮ ಕಲಿಬೋದು.
ಹ್ಞೂ.
ಹಾಂ ಹಾಂ ಹಾಂ.
ವಿಡಿಯೋ ಮಾಡ್ತಾರೆ ಮತ್ತೆ.
ಹಾಂ, ಆಗಲ್ಲ ಆಗಲ್ಲ ಸರ್.
ಆಗಲ್ಲ ಆಗಲ್ಲ ಸರ್.
ಇಲ್ಲ ಸರ್.
ಅಣ್ಣಾರ ನಮಸ್ಕಾರ. ನಮಸ್ಕಾರ. ಏನು ಮಾಡಿಸ್ತೀರಿ?
ಇದು ಪುಕೇಶ್ ಕಾವಾಕ್ಸ್ತಾರೆ ಕೊಡ್ಲಿಗೆ ಅವ್ರಿ.
ಪಿಕಾಸಿ ಕಾವಾಕ್ಸ ಅಜ್ಜಾರ ಅನ್ನಕ್ಕ ನೋಡ್ರಿ, ಈಗ ಇವ್ದು ಬಂದ್ಬಿಟ್ರ ಅವ್ರು.
ಹ್ಞೂ.
ಬರೋದು ಬರೋದ್ರಿ ಆಗ ರೈತರು
ಈಗ ಅವ್ರು ಕಾವು ಹೆಂಗೆ ಹಾಕ್ಸಂತಾರ? ನೀವ ತಂದು ನೀವ ತಂಬರ್ತೀರೇನ, ಅವ್ರ ತಂದು ಕೊಡ್ತಾರ?
ಅವರ ತರ್ತಾರೆ.
ಅವ್ರ ತರ್ತಾರ.
ಹ್ಞೂ.
ಈ ಅವ್ರು ಏನು ತರ್ತಾರೆ ಅಜ್ಜ?
ಕಾವ್ರಿ.
ಕಾವು ತರ್ತಾರನ?
ಇಲ್ಲಿ ನಿಲ್ಸ್ಬಂದಿನಿ ಈಗ.
ಹ್ಞೂ.
ಇಲ್ಲಿ ಮಾತಾಡೋದು ಈಗ ಮಾತಾಡೋದು ಕಡ್ಲಿಗೆ ವಾಸಕ
ಅದಕ್ಕೆ ನೀವು ಏನೇನು ಮಾಡ್ತೀರಿ? ಹೆಂಗೆ ಮಾಡ್ತೀರಿ ಒಂದ್ಸರಿ?
ಹಂಗೆ ಜಾಜಿ ಬೀಳ್ತದೆ.
ಜಾಲಿಗಿಡ ಎಲ್ಲಿ?
ಹ್ಞೂ, ಈಗ.
ನೋಡಪ್ಪ,
ರೆಡಿ ಆತ್ರಿ ಅಜ್ಜಾರ್ ಇದು?
ರೆಡಿ ಆತು ನೋಡ್ರಿ.
ಹಾಂ, ಅಲ್ಲ ಅಜ್ಜ, ಈಗ ಒಬ್ಬತ್ತ ಅಣ್ಣಾರ್ ಬಂದು ಒಂದು ಇದನ್ನ ಕೊಟ್ರಲ್ಲ,
ಹಾಂ, ಇದನ್ನ ಕೆತ್ತಿ ಇದರಂತ ಮಾಡಿಕೊಡ್ಬೇಕ್ರಿ.
ಅದನ್ನ ಹಿಡ್ಕ ಈಗ.
ಇದನ್ನ
ಇದು ಇದ್ರಂತ ಮಾಡಿಕೊಡ್ಬೇಕ್ರಿ. ಇದನ್ನ
ಹಿಂಗೆ ಇದನ್ನ ಇದನ್ನ ಹಿಂಗಿದ್ದದ್ದು ಈ ಥರ ಕಟ್ಟಿಗಿರುತ್ತಲ್ಲ ಇದು, ಇದನ್ನ ಏನು ಮಾಡ್ತಾರ?
ಹಿಂಗೆ ಮಾಡಿಕೊಡ್ಬೇಕು. ಹ್ಞೂ. ಇದನ್ನ ಇದರಂತ ಮಾಡ್ಬೇಕ್ರಿ, ಹಿಂಗೆ ಹಾಕ್ಬೇಕು.
ಇದ್ರಂತ ಕೆತ್ತಿ ಅಬ್ಬ ಎಷ್ಟೊತ್ತು ತೊಗೊಂತೀರಿ ಅಜ್ಜ ಟೈಮ್? ಮತ್ತು ಇದನ್ನೊಂದು ಕೆತ್ತಬೇಕಾದ್ರೆ?
ಒಂದು ಅರ್ಧ ತಾಸು, ಒಂದು ಅರ್ಧ ತಾಸು ರೀ.
ಹಾಂ, ಒಂದು ಅರ್ಧ ತಾಸರ ಬೇಕು.
ಹ್ಞೂ.
ಅಬ್ಬಾ ಅಬ್ಬಾ ಅಬ್ಬಾ. ಒಂದು ಕಾವು ರೆಡಿ ಆಗ್ಬೇಕಾದ್ರೆ ಅರ್ಧ ತಾಸು ಬೇಕು. ಹಾಂ, ಈ ಥರ ರೆಡಿ ಮಾಡಿಬಿಡ್ತೀರಿ.
ಹ್ಞೂ ರೀ, ಈ ಥರ ರೆಡಿ ಮಾಡಿಬಿಡ್ಬೇಕು ನೋಡಿರಿ.
ಅಲ್ಲ ಅಜ್ಜ, ಎಷ್ಟು ಮಷೀನ್ಯಾಗ ಮಾಡ್ದಂಗೆ ಐತಲ್ಲ ಅಜ್ಜ ಇದು?
ಮತ್ತು ಮಿಷನ್ಯಾಗ ಮಾಡ್ಬೇಕು ರೀ, ಮತ್ತೆ
ಈ ಮಷೀನ್ಯಾಗ ಮಾಡಿದ್ರೆ ಕೈಲಿ ಮಾಡಿದ್ರೆ?
ಕೈಲಿ ಮಾಡೀವಿ ರೀ.
ಮತ್ತು ಮಷೀನ್ ಎಷ್ಟು ಸಪೂರ್ ಐತಲ್ಲ ಅಜ್ಜ, ಭಾಳ ಸಾಪ್ ಐತಿ, ಎಷ್ಟು ನುಣ್ಣಗೆ.
ಮತ್ತು ಆಗ ಮತ್ತು ರೀ ಮಗ ಏ ನುಣಿ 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 ಅಂತತ,
ಹಾಂ, ನೋಡ್ರಿ ಇವ್ರ.
ಏ ಚಲೋ ಐತ್ರಿ.
ಹಾಂ,
ನುಣಿ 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 ಅಂತತ ಇದು.
ಇದು ಬೆಟ್ಲದ್ದಲ್ರಿ, ಸಾಪ್ ಬರ್ತಾರೆ ಕಟ್ಟಿಗೆ. ಹ್ಞೂ, ಇಷ್ಟು ಸಾಪ್ ಈ ಕಟ್ಟಿಗೆ, ಈ ಸಾಪ್ ಈ ಕಟ್ಟಿಗೆ ಸಾಪ್ ಬಂದ ಬೇರೆ ಕಟ್ಟಿಗೆ ಸಾಪ್ ಬರಂಗಿಲ್ಲ.
ಹೌದಲ್ಲ, ಅಷ್ಟು ಸಾಪ್ ಐತಿ ನೋಡ್ರಿ ಇದು. ಕೊಡ್ಲಿ ಕಾವು ನೋಡ್ರಿ ಎಷ್ಟು ನೈಸ್ ರೆಡಿ ಮಾಡ್ಯಾರ. ಪಾಪ ಅವ್ರು, ಅಲ್ಲ ಶ್ರಮ ಐತೆ ಅವ್ರದ್ದು.
ಏ ಐತ್ರಿ.
ಇಷ್ಟು ದುಡಿಲಿಲ್ಲ ಅಂದ್ರೆ ಅವ್ದು ಈ ಥರ ಸಾಪ್ ಆಗಂಗಿಲ್ಲ ಇದು.
ಹ್ಞೂ ರೀ.
ಏ ಭಾರಿ ಐತ್ ಬಿಡ್ರಿ ಕಾವು ಇದು. ಅಜ್ಜ ನಮಸ್ಕಾರ.
ಹ್ಞೂ ರೀ. ನಮಸ್ಕಾರ ರೀ, ನಮಸ್ಕಾರ ರೀ.
ನಮಸ್ಕಾರ ಅಜ್ಜ.
ನಮಸ್ಕಾರ ನಮಸ್ಕಾರ.
ಹಾಂ, ಚಲೋ ಮಾಹಿತಿ ಹೇಳಿದಪ್ಪ ನೀನು.
ಹ್ಞೂ ಹ್ಞೂ ರೀ.
ಕೊಡ್ಲಿ ಕಾವು ಹಾಕೋದು ಹೆಂಗಂತ ತೋರಿಸ್ಕೊಟ್ಟೆ.
ಹ್ಞೂ ರೀ.
ಹಾಂ,
ಇನ್ನೂ ಕಂಬರ್ಕಿ ಚಾಲು ಮಾಡಿಲ್ಲ ರೀ, ಇನ್ನೂ ತೋರಿಸ್ತಿದ್ದೆ.
ತೋರಿಸ್ತಿದ್ದೆಲ್ಲ ಅಜ್ಜ?
ಹಾಂ
ಇರ್ಲಿ ಅಜ್ಜ, ಇನ್ನೇನು ಬಂದಾಗ ತೋರ್ಸಕಂತೆ.
ಹಾಂ ಹ್ಞೂ ರೀ.
ಈಗ ಸದ್ಯಕ್ಕೆ ಇಷ್ಟು ತೋರಿಸಿದ್ದ ಸಾಕು.
ಹ್ಞೂ ಆಯ್ತು ರೀ, ಆಯ್ತು. ನಮಸ್ಕಾರ ರೀ.
ನಮಸ್ಕಾರ ಅಜ್ಜ. ಹಾಂ, ಹ್ಞೂ, ಬರಲಿ ಅಪ್ಪ.
ನಮಸ್ಕಾರ ರೀ. ಹೋಯ್ ಬರ್ರಿ ಸರ್, ಹೋಯ್ ಬರ್ರಿ ಹೋಯ್.
ಹ್ಞೂ.